ಹಾಯ್ ಹಲೋ ಗೈಸ್, ನಾವು ನಿಮ್ಮ Birds World in Kannada. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು cage ಕಡೆ ಬರದೆ ಸುಮಾರು ದಿನ ಆಗಿದೆ, ಹಾಗೆ ವೀಡಿಯೋನೂ ಬಿಡೋಕ್ಕಾಗಿಲ್ಲ, ಕೋಳಿಗಳನ್ನು ನೋಡೋಕ್ಕಾಗಿಲ್ಲ. ಇಲ್ಲಿ ನೋಡ್ಬೋದು ನೀವು, ಎರಡು ಕೋಳಿನ ಕಾವಿಗೆ ಇಟ್ಟಿದ್ದೀವಿ. ಹಳೆ ವೀಡಿಯೋದಲ್ಲಿ ನೋಡ್ಬೋದು. ಈ ಸಲ ಕಾವಿಗೆ ಇಡುವಾಗ ಗೂಡಿನ ಒಳಗಡೆ ಇಟ್ಟಿದ್ದೀವಿ, ಯಾಕಂದರೆ ಹೊರಗಡೆ cage ಹಾಳಾಗಿದೆ ಮತ್ತು ಮುಂಗುಸಿ ಇದೆ, ಹೊರ ಒಳಗಡೆ ಇಟ್ಟಿದ್ದೀವಿ. ನೋಡ್ಬೋದು, ಹಳೆ ವಿಡಿಯೋದಲ್ಲಿ ತೆಗೆದಂತೆ 9 ಮರಿಯಲ್ಲಿ ಇವಾಗ 4 ಮರಿ ಉಳಿದಿದೆ. ಯಾಕಂದರೆ ನಾನು ಗೂಡು ಕಡೆ ಬರೋಕ್ಕೆ ಆಗಿಲ್ಲ, ಆದ್ದರಿಂದ ಏನು ಮಾಡೋಕ್ಕಾಗಿಲ್ಲ. ಸ್ವಲ್ಪ ವೀಕ್ ಆಗಿದ್ದಾವೆ ಮರಿಗಳು. ಇವಾಗ ಫುಡ್ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಬೇಕು ನಾವು. ಇಲ್ಲಿ ನೋಡ್ಬೋದು ನೀವು, ಒಂದು ಮರಿ ಓಲಿದೆ, ದೂರದಲ್ಲಿ ತೋರ್ತಿದೆ ಅನಿಸ್ತಿದೆ ನೋಡಿ. ಇವಾಗ ಅಮ್ಮ ಬಂದಿದ್ದಕ್ಕೆ ಗೊತ್ತಾಗಲಿಲ್ಲ ಅನಿಸುತ್ತೆ, ಒಂದೇ ತಿಂತಾ ಇದೆ. ಹಾಂ, ತಿಳಿದೆ ಇವಾಗ ಬಂತು ನೋಡಿ, ಬಂತು ನೋಡಿ. ನೋಡ್ಬೋದು, ಇದು ನಮ್ಮ ಹೇಟೆ ಇರುವಾಗ ಇದರ 4 ಮರಿಗಳಿವೆ. ಇವಾಗ ಏನು ಮೆಡಿಸಿನ್ ಕೊಡಬೇಕಂತ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ಹೇಳ್ತೀನಿ. ಮರಿಗಳೆಲ್ಲ ವೀಕ್ ಆಗಿದ್ದಾವೆ, ಹೆವಿ. ಇವುಗಳಿಗೆ ಏನು ಪ್ರೋಟೀನ್ ಕೊಡಬೇಕಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ನಿಮಗೆ. ಹಾಗೆ ಯಾರೆಲ್ಲ ನ್ಯೂ ಇಯರಲ್ಲಿ ಏನೇನು ಪ್ಲ್ಯಾನ್ ಮಾಡಿದ್ದೀರಿ ಅದೆಲ್ಲ ಆಗಲಿ ಅಂತ ಹೇಳುತ್ತಾ, ಈ ಮಂತಲ್ಲಿ ಒಂದು 500 ಸಬ್ಸ್ಕ್ರೈಬರ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮ್ಮ ಸಪೋರ್ಟ್ ಮಾಡಿ. ನಾನು ಆಫ್ಲೈನ್ ಇದ್ದಾಗಲೂ ನಿಮ್ಮ ಸಪೋರ್ಟ್ ತುಂಬ ಚೆನ್ನಾಗಿದೆ ಆಗಲಿ, ಆದ್ದರಿಂದ ನಾನು ಮತ್ತೆ ವೀಡಿಯೋ ಮಾಡೋಕ್ಕೆ ಬಂದಿರೋದು. ನೋಡ್ಬೋದು ನೀವು ಇವಾಗ ಇವುಗಳೆಲ್ಲ ಪಟ್ಟ ಪಟ್ಟ ನೋಡ್ಬೋದು ನೀವು. ನಿನ್ನೆ ಒಂದು 3 ಮಂತಲ್ಲಿ ಕೂ ಹೊಡೆಯುತ್ತೆ ನೋಡ್ಬೋದು. ಅದರ ಮುಂದ್ಗಡೆ ರೆಡ್ ಕಲರು, ಅದು ಇನ್ನೊಂದು 1 ಮಂತಲ್ಲಿ ಕೂ ಹೊಡೆಯುತ್ತೆ. ಕ್ಲೀನಾಗಿ ಬಂದಿದೆ ಪಟ್ಟಗಳೆಲ್ಲ. ನೋಡಿ, ನಮ್ಮ ಹಳೆ ಗೂಡು ಇವಾಗ ಹಾಳಾಗಿದೆ, ಏನಾಗಿದೆ ಅಂತ ಬೇಕಾದರೆ ತೋರಿಸ್ತೀನಿ ಬನ್ನಿ. ನೋಡ್ಬೋದು ನೀವು, ಫುಲ್ ಮುಂಗುಸಿ ಎಲ್ಲ attack ಮಾಡಿ. ಮತ್ತು ನೀವು ಹಳೆ ವಿಡಿಯೋದಲ್ಲಿ ನೋಡಿದ್ದಂತೆ ಈ ಜಾಗದಲ್ಲಿ ನಮ್ಮ cage ಇತ್ತು, ರೌಂಡ್ cage. ಅದರಲ್ಲಿ ಅದನ್ನು ನಾವು ಇವಾಗ ಬೇರೆ ಕಡೆ ಶಿಫ್ಟ್ ಮಾಡಿದ್ದೀವಿ. ಮರಿ ಮತ್ತು ಹೇಟೆಯಿಂದ ಇರುವಾಗ ಮರಿ ಮುಂಗುಸಿ attack ಮಾಡಿತ್ತು. ಆವಾಗ ಇದರಲ್ಲಿ ಒಂದು 2 ಮರಿ ಸಾಯಿತು, ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ ನಾವು. ಮತ್ತು ನಾವು ಆಫ್ಲೈನಲ್ಲಿರುವಾಗ ನಿಮ್ಮ ಸಪೋರ್ಟ್ ತುಂಬ ಚೆನ್ನಾಗಿತ್ತು, ಆದ್ದರಿಂದ ಮತ್ತೆ ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ ಇವಾಗ. 2K26ಅಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳುತ್ತಾ.
ನೋಡ್ಬೋದು. ಇವಾಗ ಈ ಕೇಜನ್ನು ಇಲ್ಲಿಟ್ಟಿದ್ದೀವಿ. ಈಗ ಇದರೊಳಗಡೆ ಬೇರೆ ಹೇಟೆ ಮರಿ ಇದೆ. ಹೇಟೆ ಇಡುವಾಗಲೂ ನಿಮಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಮತ್ತು ಇದು ವರ್ಷದ ಮೇಲೂ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡ್ಬೋದು, ಇದು 6 ಮರಿ ಇದೆ. ಇದಕ್ಕೆ 7 ಮೊಟ್ಟೆ ಇಟ್ಟಿರೋದು, ಒಂದೇ ಒಂದು ಮೊಟ್ಟೆ ಹಾಳಾಗಿರೋದು. ನಾ ಹಳೆ ವಿಡಿಯೋ ನೀವೇನಾದರೂ ಹೇಟೆನ ಕಾವಿಗೆ ಇಡೋದು ಹೇಗಂತ ತಿಳಿಬೇಕಂದ್ರೆ ನನ್ನ ಹಳೆ ವಿಡಿಯೋ ಇದೆ, ಅದನ್ನು ನೋಡ್ಬೋದು. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ. ಈ ಮರಿಗಳಿಗೆ ಏನು ಫುಡ್ ಹಾಕ್ತೀನಿ ಮತ್ತು ಏನು ಔಷಧಿ ಕೊಡ್ತೀನಿ ಅದೇನಾದರೂ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ತಿಳಿಸ್ಕೊಡ್ತೀನಿ. ಈ ಮರಿಗೆ ಇವಾಗ ಒಂದು 1 ವೀಕ್ ಆಗಿದೆ ಅನಿಸುತ್ತೆ, ಕರೆಕ್ಟಾಗಿ ನೆನಪಿಲ್ಲ, 1 ವೀಕ್ ಆಗಿದೆ. ಇನ್ನು ಮುಂದೆ ಡೈಲಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಾದರೂ ಕೋಳಿ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾ ತಿಳಿದಷ್ಟು ಹೇಳ್ತೀನಿ. Once again happy new year ಅಂತ ಹೇಳುತ್ತಾ, ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ ಆಲ್ಗೆ ಸೆಟ್ ಮಾಡಿ. ಏನಾದರೂ ಕೇಳೋಕ್ಕಿದ್ರೆ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.